ಎಲ್ಲರಿಗೂ ನಮಸ್ಕಾರ, ನಾನು ಕವನ ನಾಯಕ್. ಇವತ್ತಿನ ವಿಶೇಷ ಏನಂದ್ರೆ ಹುಸ್ಕೂರು ಜಾತ್ರೆ.
ನಾವು ಬೆಂಗಳೂರಿನ ಅನಂತನಗರದಲ್ಲಿದ್ದೇವೆ. ಇಲ್ಲಿನ ಗ್ರಾಮ ದೇವತೆ ನಮಗೆ ಮದ್ದೂರಮ್ಮ. ಯಾವುದೇ ಒಳ್ಳೆಯ ಕಾರ್ಯ ಮಾಡಬೇಕಾದ್ರೂ ಅಥವಾ ನಾವು ಆಗಾಗ ಮದ್ದೂರಮ್ಮ ನಮ್ಮ ಗ್ರಾಮ ದೇವತೆಯನ್ನ ಭೇಟಿಯಾಗ್ತೇವೆ, ದರ್ಶನ ಮಾಡಿನೇ ಆರಂಭ ಮಾಡ್ತೇವೆ. ಇಲ್ಲಿನ ಜಾತ್ರೆ ತುಂಬಾ ವಿಶೇಷ.
ಇಲ್ಲಿನ ವಿಶೇಷ ಏನಂದ್ರೆ ರಥ. ಸುತ್ತಮುತ್ತಲಿನ 6 ಗ್ರಾಮಗಳಿಂದ ಎತ್ತರವಾದ ರಥ ತರಲಾಗುತ್ತದೆ. ಈ ರಥದ ಬಗ್ಗೆ, ಇದರ ವಿಶೇಷತೆ ಬಗ್ಗೆ ವಿಡಿಯೋದಲ್ಲಿ ತೋರಿಸ್ತೀವಿ. ಬನ್ನಿ ಜಾತ್ರೆ ನೋಡೋಣ.
ಇದು ಮದ್ದೂರಮ್ಮ ದೇವಿಯ ದೇವಸ್ಥಾನ. ಮದ್ದೂರಮ್ಮ ದೇವಿಯನ್ನು ಅಲಂಕಾರ ಮಾಡಿದ್ದಾರೆ ನೋಡಿ. ಇಲ್ಲಿ ನಾವು ಮದ್ದೂರಮ್ಮನ ದರ್ಶನ ಪಡೆಯೋಕೆ ಕ್ಯೂ ಅಲ್ಲಿ ನಿಂತಿದ್ದೀವಿ. ಇದು ರಥ. ಇಲ್ಲಿ ವಿಶೇಷ ಏನಂದ್ರೆ ಈ ರಥ ಬೇರೆ ಬೇರೆ ಗ್ರಾಮಗಳಿಂದ ಬರುತ್ತೆ. ಇದು ಎತ್ತರವಾಗಿರುತ್ತೆ ನೋಡಿ ಈ ರೀತಿ. ಇಲ್ಲಿ ನಿಮಗೆ 6 ರಥಗಳು ನೋಡಕ್ ಸಿಗತ್ತೆ. ಬಣ್ಣ ಬಣ್ಣಗಳಲ್ಲಿರತ್ತೆ ಇದು, ಮತ್ತೆ ಎತ್ತರವಾಗಿರುತ್ತೆ. ಈ ರೀತಿಯ ರಥಗಳು ಊರಲ್ಲಿ ನೋಡಕ್ ಸಿಗಲ್ಲ. ಇದೆಲ್ಲ ತ್ರಿಕೋನ ಆಕಾರಗಳ ರಥ ನೋಡಿ. ಇಲ್ಲಿ ದೇವ್ರನ್ನ ಕೂರಿಸಿದ್ದಾರೆ, ದೇವಿಯನ್ನ ನೋಡಿ ಈ ರೀತಿ ಇರುತ್ತೆ. ಜಾತ್ರೆಯಲ್ಲಿ ಸಾಕಷ್ಟು ವ್ಯಾಪಾರಿಗಳು ಈ ತರ ಅಂಗಡಿಗಳನ್ನಿಟ್ಟು ಮಾರಾಟ ಮಾಡ್ತಿದ್ರು. ಬೇರೆ ಬೇರೆ ರೀತಿಯ ಎಲ್ಲ ಸಾಮಾನುಗಳು ಸಿಗುತ್ತೆ. ಈ ರೀತಿ ತುಂಬಾ ಅಂಗಡಿಗಳಿದ್ವು ನೋಡಿ. ಎಲ್ಲ ಸಾಮಾನುಗಳು ಸಿಗುತ್ತೆ, ಯಾವುದೇ ವಯಸ್ಸಿನವ್ರಿಗೂ ಸಿಗುತ್ತೆ. ಚಿಕ್ಕ ಮಕ್ಳಿಗೆ ಆಟ ಸಾಮಾನು, ಮತ್ತೆ ದೊಡ್ಡವರಿಗೆ ಜ್ಯುವೆಲ್ರಿ ಎಲ್ಲ ಸಿಗುತ್ತೆ ನೋಡಿ. ಟೆಡ್ಡಿ ಬೇರ್ಸ್. ಈ ರೀತಿ ತಿಂಡಿಗಳ ಅಂಗಡಿಗಳು ಇದ್ದವು. ಇಲ್ಲಿ ಆಟ ಆಡಕ್ಕೆ ಗೇಮ್ಸ್ಗಳನ್ನು ಇಟ್ಟಿದ್ದಾರೆ ನೋಡಿ ಈ ತರ.
ತುಂಬ ರೀತಿಯ ಗೇಮ್ಸ್ಗಳಿದ್ವು. ಇಲ್ಲಿ ನೋಡಿ, ನನ್ನ ತಮ್ಮ ಶ್ರವಣ್ ಆಡಿದ್ದ, ಅದನ್ನು ವಿಡಿಯೋ ತೆಗೆದಿದ್ದೀನಿ ನೋಡಿ. ಬೇರೆ ಬೇರೆ ರೀತಿಯ ಆಟ ಆಡೋಕ್ಕೆ ಸಿಗತ್ತೆ ನೋಡಿ. ನೋಡಿ, ವಾಟರ್ ಗೇಮ್ಸು ಇತ್ತು. ಚಿಕ್ಕ ಮಕ್ಕಳು ವಾಟರ್ ಗೇಮ್ಸ್ ಎಲ್ಲ ಆಡ್ತಿದ್ರು. ನೋಡಿ, ತುಂಬ ಖುಷಿ ಖುಷಿಯಾಗಿ ಆಡ್ತಿದ್ದಾರೆ. ನಮ್ಮ ಹುಸ್ಕೂರು ಜಾತ್ರೆ ಹೀಗಿತ್ತು.
ನೀವು ಈ ಮದ್ದೂರಮ್ಮ ದೇವಸ್ಥಾನಕ್ಕೆ ಭೇಟಿ ನೀಡಿ ದರ್ಶನ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.